Hi hello everyone, welcome back to Manu Yodha's Kannada YouTube channel. ಯಾರ್ಯಾರು TA ರ್ಯಾಲಿಗೆ ತಯಾರಿನ ಮಾಡ್ತಾ ಇದ್ದೀರಾ ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. TA ರ್ಯಾಲಿಯಲ್ಲಿ ಕ್ವಾಲಿಫೈಯಿಂಗ್ ಟೈಮಿಂಗ್ ಬಂದ್ಬಿಟ್ಟು 5 ನಿಮಿಷ 45 ಸೆಕೆಂಡು. ಆದರೆ ಅಲ್ಲಿ ಟೈಮ್ ಹಿಡಿತಾ ಇರೋದೇ ಬೇರೆ. ನಿನ್ನೆ ಮೊನ್ನೆ ಎಲ್ಲ ನಡೆದಂಥ, ನಿನ್ನೆ ಮೊನ್ನೆ ಬೆಳಗಾವ್ ಆಗಿರ್ಬೋದು, ಕೊಲ್ಹಾಪುರ ಆಗಿರ್ಬೋದು, ಮತ್ತೆ ತೆಲಂಗಾಣ ಸ್ಟೇಟ್ ಆಗಿರ್ಬೋದು, ಈ ಮೂರು ಕಡೆಗಳಲ್ಲಿ ನಾನು ಅಪ್ಡೇಟ್ಗಳನ್ನ ತಗೊಂಡಿದ್ದೀನಿ. ಅಲ್ಲಿ ಹಿಡಿತಾ ಇರೋ ಟೈಮಿಂಗೇ ಬೇರೆ. 5:45ಕ್ಕೆ ಯಾರು ಸೆಲೆಕ್ಟ್ ಆಗ್ತಾ ಇಲ್ಲ ಸ್ನೇಹಿತರೆ. 5 ನಿಮಿಷ 30 ಸೆಕೆಂಡು, 5 ನಿಮಿಷ 15 ಸೆಕೆಂಡು ಯಾರು ರ್ಯಾಲಿಯಲ್ಲಿ ಮೊದಲು 2 ಮೂರನೇದಾಗಿ ಓಡ್ತಾ ಇದ್ದಾರೆ ಅವ್ರನ್ನ ತಗೋತಾ ಇದ್ದಾರೆ ರ್ಯಾಲಿಯಲ್ಲಿ. ಹಾಗಾಗಿ ನಾನು ನಿಮ್ಗೆ ಒಳ್ಳೆ ಟಿಪ್ಸ್ನ ಹೇಳ್ತಾ ಇದ್ದೀನಿ, ಮತ್ತೆ ಒಂದು ವಾರದ ವರ್ಕೌಟ್ ಕೂಡ ನಾನು ಹೇಳ್ತಾ ಇದ್ದೀನಿ. ಈ ವರ್ಕೌಟ್ನ ಫಾಲೋ ಮಾಡಿ ಆರಾಮಾಗಿ ನೀವು 5 ನಿಮಿಷ 30 ಸೆಕೆಂಡ್ ಒಳಗಡೆ ಟೈಮಿಂಗ್ನ ತರ್ಬೋದು. ನಾನು ಯೂಟ್ಯೂಬ್ ಅಲ್ಲಿ ಅಥವಾ ಆ ಕಡೆ ಈ ಕಡೆ ಕಾಪಿ ಪೇಸ್ಟ್ ಮಾಡಿ ಮಾಡ್ತಿರೋ ವಿಡಿಯೋ ಅಲ್ಲ ಇದು. ಇದು ನಾನು CRPF ನಲ್ಲಿ ಅಥ್ಲೆಟಿಕ್ಸ್ ಟೀಮ್ ಅಲ್ಲಿ 15 ವರ್ಷ ಇದ್ದೆ ನಾನು. ನನ್ನ ಇವೆಂಟ್ಸ್ ಬಂದ್ಬಿಟ್ಟು 800 ಮೀಟರ್ ಮತ್ತೆ 1500 ಮೀಟರ್ ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ನ್ಯಾಷನಲ್ ಲೆವೆಲ್ ಅಲ್ಲೆಲ್ಲ ಓಡಿದ್ದೀನಿ. ಆಲ್ ಇಂಡಿಯಾ ಪೊಲೀಸ್ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಅಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನನ್ನ 1500 ಮೀಟರ್ ರನ್ನಿಂಗ್ ನ ಟೈಮಿಂಗ್ ಬಂದ್ಬಿಟ್ಟು 3 ನಿಮಿಷ 52 ಸೆಕೆಂಡ್ಗಳು, ಮತ್ತೆ ನನ್ನ 800 ಮೀಟರ್ ಟೈಮಿಂಗ್ ಬಂದ್ಬಿಟ್ಟು 1 ನಿಮಿಷ 51 ಸೆಕೆಂಡು, ಮತ್ತೆ 12 ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಟೈಮಿಂಗ್ ಬಂದ್ಬಿಟ್ಟು 40.5 ಅಂದ್ರೆ 40 ನಿಮಿಷ 50 ಸೆಕೆಂಡ್ಗಳು. ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾ ಇದ್ದೀನಿ ನಮ್ಮ ಕನ್ನಡದವರಿಗೆ, ನಮ್ಮ ಕರ್ನಾಟಕದ ಹುಡುಗರಿಗೆ, ಹುಡುಗಿಯರಿಗೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ಒಂದು ವಿಡಿಯೋನ ನಾನು ನಿಮ್ಗೆ ಈ ವಿಡಿಯೋ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ. ತುಂಬಾ ಯೂಸ್ಫುಲ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. 1600 ಮೀಟರ್ಗೆ ಹೇಗೆ ನಾವು ರನ್ನಿಂಗ್ ನ ಮಾಡಬೇಕು. ನಿಮ್ಮ ಹತ್ರ ಎಂಡೂರೆನ್ಸ್ ಇರುತ್ತೆ, ನೀವು 5-6 ತಿಂಗಳಿಂದ ರನ್ನಿಂಗ್ ಮಾಡಿರ್ತೀರಾ, ಎಂಡೂರೆನ್ಸ್ ಇರುತ್ತೆ, ಆದ್ರೆ ನಿಮ್ಮ ಹತ್ರ ಸ್ಪೀಡ್ ಇರಲ್ಲ. ಹಾಗಾಗಿ ನಾವು ನಮ್ಮ ಬಾಡಿಯಲ್ಲಿ ಸ್ಪೀಡ್ ಹೇಗೆ ಬರ್ಸ್ಬೇಕು, ಯಾವ ರೀತಿ ವರ್ಕೌಟ್ ಮಾಡಿದ್ರೆ ಬಾಡಿಯಲ್ಲಿ ಸ್ಪೀಡ್ ಬರುತ್ತೆ, ರನ್ನಿಂಗ್ ಅಲ್ಲಿ ಸ್ಪೀಡ್ ಬಂದು ಟೈಮಿಂಗ್ ಇಂಪ್ರೂವ್ ಆಗುತ್ತೆ ಅನ್ನೋದೆಲ್ಲ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಈ ವರ್ಕೌಟ್ನ ಫಾಲೋ ಮಾಡಿ, 100% ಗ್ಯಾರಂಟಿ ಕೊಡ್ತೀನಿ. ನಿಮ್ಮ ಟೈಮಿಂಗು 5 ನಿಮಿಷ 30 ಸೆಕೆಂಡ್ ಒಳಗಡೆ ಬಂದೇ ಬರುತ್ತೆ. ನೀವು TA ರ್ಯಾಲಿಯಲ್ಲಿ ಸೆಲೆಕ್ಟ್ ಆಗೇ ಆಗ್ತೀರಾ. TA ರ್ಯಾಲಿಲಿ 5 ನಿಮಿಷ 45 ಸೆಕೆಂಡ್ ಕ್ವಾಲಿಫೈ ಇದೆ, ನಾನು ಕ್ವಾಲಿಫೈ ಆಗ್ತೀನಿ ಅಂತ ಒಂದು ಮೆಂಟಾಲಿಟಿ ಇಟ್ಕೊಂಡು ನೀವು ರ್ಯಾಲಿಗೆ ಹೋದ್ರೆ ಏನು ಪ್ರಯೋಜನ ಇಲ್ಲ. ನೀವು ಎಷ್ಟು ಕಡಿಮೆ ಟೈಮಿಂಗ್ನ ತಗೊಂಡು ಹೋಗ್ತೀರಾ ಅಷ್ಟು ನಿಮಗೆ ರ್ಯಾಲಿಲಿ ನೆಕ್ಸ್ಟ್ ಸ್ಟೆಪ್ಗೆ ನೀವು ಕ್ವಾಲಿಫೈ ಆಗೋದಕ್ಕೆ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ 5:45 ನಿಮಿಷದ ಏನು ಯೂಸ್ ಇಲ್ಲ. ನೀವು 5:30 ಓಡಿದ್ರೇನೆ ನಿಮಗೆ ತುಂಬಾ ಬೆನಿಫಿಟ್ಸ್ ಇರೋದು. ಹಾಗಾಗಿ ಈಗ ಕೆಲವೊಂದು ವರ್ಕೌಟ್ಗಳನ್ನ ಹೇಳ್ತೀನಿ, ಅದನ್ನ ಫಾಲೋ ಅಪ್ ಮಾಡಿ. ಇನ್ನು 5-6 ದಿನ ಬಾಕಿ ಇದೆ. ಈ ವರ್ಕೌಟ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಒಳ್ಳೆ ಟೈಮ್ ಬರುತ್ತೆ. 5 ನಿಮಿಷ 30 ಸೆಕೆಂಡ್ ಒಳಗಡೆ ನೀವು ರನ್ನಿಂಗ್ ಮಾಡ್ಬೇಕಂದ್ರೆ ಸ್ಪೀಡ್ ವರ್ಕ್ ಬೇಕಾಗುತ್ತೆ. ಸ್ಪೀಡ್ ವರ್ಕ್ ಅಂದ್ರೆ ನಾವು ಏನು ಡೈಲಿ ರನ್ನಿಂಗ್ ಮಾಡ್ತಾ ಇರ್ತೀವಿ, ಅದ್ರ ಜೊತೆಗೆ ನಾವು ಚಿಕ್ಕ ಚಿಕ್ಕ ಸ್ಪ್ರಿಂಟ್ಗಳನ್ನ ಮಾಡ್ಬೇಕಾಗುತ್ತೆ. 120 ಮೀಟರ್ ಆಯ್ತು, ಮತ್ತೆ 150 ಮೀಟರ್ ಆಯ್ತು, 200 ಮೀಟರ್ ಆಯ್ತು, 300 ಮೀಟರ್ ಆಯ್ತು. ಇದನ್ನೇ ನಾವು 5ರಿಂದ 6 ರೆಪಿಟೇಷನ್ಗಳನ್ನ ಮಾಡ್ಕೊಂಡು ಡೈಲಿ ಒಂದೊಂದು ಶೆಡ್ಯೂಲ್ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ಈ ರೀತಿ ಚಿಕ್ಕ ಚಿಕ್ಕ ವರ್ಕೌಟ್ಗಳನ್ನ ನಾನು ನಿಮ್ಗೆ 5ರಿಂದ 6 ದಿನಕ್ಕಾಗಷ್ಟು ಶೆಡ್ಯೂಲ್ನ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ನೀವು ಫಾಲೋ ಮಾಡಿ, ಖಂಡಿತ ನಿಮ್ಮ ಟೈಮಿಂಗ್ ಚೆನ್ನಾಗಿ ಬರುತ್ತೆ. ಯಾವುದೇ ವರ್ಕೌಟ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ನಾವು ವಾರ್ಮ್ ಅಪ್ನ ಚೆನ್ನಾಗಿ ಮಾಡ್ಬೇಕಾಗುತ್ತೆ. ವಾರ್ಮ್ ಅಪ್ ಆದ್ಮೇಲೆ ವರ್ಕೌಟ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಈಗ ಡೇ 1 ಮೊದಲನೇ ದಿನದ ವರ್ಕೌಟ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ದಿನ ನಾವೇನ್ ಮಾಡೋಣ ಅಂದ್ರೆ, ಇವತ್ತು ನೀವು ವರ್ಕೌಟ್ನ ಸ್ಟಾರ್ಟ್ ಮಾಡ್ತಿದ್ದೀರಾ, ಇದು ಸ್ಪೀಡ್ ವರ್ಕೌಟ್ ನಾನು ಹೇಳ್ತಾ ಇರೋದು. ನೀವು 1 ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಆ ಕಾಂಪಿಟೇಷನ್ಗೆ 1 ತಿಂಗಳು ಅಥವಾ 20 ದಿನ ಮುಂಚೆ ಸ್ಪೀಡ್ ವರ್ಕೌಟ್ ಅಂತ ನಾವು ಒಂದು ಮಾಡ್ತೀವಿ. ಆ ಸ್ಪೀಡ್ ವರ್ಕೌಟ್ ನಾನು ಮಾಡೋದ್ರಿಂದ ನಿಮ್ಗೆ ಲಾಸ್ಟ್ 400 ಮೀಟರ್ ಅಲ್ಲಿ ಸ್ಪೀಡ್ ಬರುತ್ತೆ. ಆವಾಗ ನೀವು ಏನೋ ಒಂದು ಟಾರ್ಗೆಟ್ ನ ಇಟ್ಕೊಂಡಿರ್ತೀರಾ, ಅದಕ್ಕಿಂತ 5ರಿಂದ 10 ಸೆಕೆಂಡ್ ಕಡಿಮೆ ಟೈಮಲ್ಲಿ ನೀವು ಫಿನಿಶ್ ಮಾಡ್ಬೋದು. ಈ ಸ್ಪೀಡ್ ವರ್ಕೌಟ್ ನ ಮೊದಲನೇ ದಿನದ ವರ್ಕೌಟ್ ಏನಪ್ಪಾ ಅಂತಂದ್ರೆ, 1 ಕಿಲೋಮೀಟರ್ನ 2 ರೆಪಿಟೇಷನ್ ಮಾಡ್ಬೇಕಾಗುತ್ತೆ. ಅದ್ರ ಟೈಮಿಂಗ್ ಬಂದ್ಬಿಟ್ಟು 3:30, ಅಂದ್ರೆ 3.5 ನಿಮಿಷದಿಂದ 3:45 ನಿಮಿಷದೊಳಗಡೆ ನೀವು 1 ಕಿಲೋಮೀಟರ್ನ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಏನ್ ಸರ್ ಇಷ್ಟೊಂದು ಕಡಿಮೆ ಟೈಮಿಂಗ್ ಅಲ್ಲಿ ಇಷ್ಟು ಸ್ಪೀಡ್ ಆಗಿ ಹೆಂಗೆ ಓಡೋದು ಸರ್, ಇಷ್ಟು ಈ ತರ ಎಲ್ಲ ಹೇಳಿದ್ರೆ ಹೆಂಗ್ ಓಡೋದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸ್ಪೀಡ್ ವರ್ಕೌಟ್ ಅಂದ್ರೆ ಅರ್ಥ ಏನು, ಸ್ಪೀಡ್ ಅಂದ್ರೆ ಏನು? ಅದೇ ಸ್ಪೀಡ್ ಆಗಿ ಓಡಬೇಕು, ಫಾಸ್ಟ್ ಆಗಿ ಓಡಬೇಕು, ಟೈಮಿಂಗ್ ಕಡಿಮೆ ತರಬೇಕು ಅಂತ. ಇದು ಎರಡೇ ರೆಪಿಟೇಷನ್. ನೀವು 3.5, 3:45 ನಿಮಿಷಕ್ಕೆ ಓಡಬೇಕು ಅಂತ ಏನಿಲ್ಲ, 4 ನಿಮಿಷಕ್ಕೂ ಟ್ರೈ ಮಾಡಿ, ಏನು ತೊಂದರೆ ಇಲ್ಲ. ಆದ್ರೆ ಫುಲ್ ಸ್ಪೀಡ್ ಇರ್ಲಿ ನಿಮ್ ರನ್ನಿಂಗು. ಆಲ್ ಔಟ್ ರೇಸ್ ನ ಓಡಿ 1 ಕಿಲೋಮೀಟರ್ನ ನೀವು 3:30ರಿಂದ 3:45ರೊಳಗಡೆ ತಗೊಬನ್ನಿ. ಮತ್ತೆ ಅದಾದ್ಮೇಲೆ 8ರಿಂದ 10 ನಿಮಿಷ ರೆಸ್ಟ್ ತಗೊಳ್ಳಿ, ಫುಲ್ ರೆಸ್ಟ್ ತಗೊಳ್ಳಿ, ಫುಲ್ ರಿಕವರಿ. ಸ್ಪೀಡ್ ವರ್ಕೌಟ್ ನ ಮಹತ್ವ ಏನಪ್ಪಾ ಅಂತಂದ್ರೆ, ವರ್ಕೌಟ್ಗಳು ಕಡಿಮೆ ಇರುತ್ತೆ, ರೆಪಿಟೇಷನ್ಸ್ಗಳು ಕಡಿಮೆ ಇರುತ್ತೆ, ಟೈಮಿಂಗು ತುಂಬಾ ಕಡಿಮೆ ಇರುತ್ತೆ, ರೆಸ್ಟ್ ಜಾಸ್ತಿ ಇರುತ್ತೆ. ಇದು ಸ್ಪೀಡ್ ವರ್ಕೌಟ್ ನ ಮಹತ್ವ. ನೋಡಿ, ಇವಾಗ ನೀವು 1 ಕಿಲೋಮೀಟರ್ 2 ರೆಪಿಟೇಷನ್ ಮಾಡಿದ್ರಿ ಅಲ್ವಾ, ನಿಮ್ಗೆ ಒಂದ್ ಕಿಲೋಮೀಟರ್ ಆದ್ಮೇಲೆ ನಿಮ್ಗೆ 10 ನಿಮಿಷ ರೆಸ್ಟ್ ತಗೊಳ್ಳಿ. 10 ನಿಮಿಷ ಆದ್ಮೇಲೆ ಫುಲ್ ನಿಮ್ಮ ಬಾಡಿ ಹೇಳುತ್ತೆ, ಇವಾಗ ನಾನು ಮತ್ತೆ ಇನ್ನೊಂದು ಕಿಲೋಮೀಟರ್ ಓಡಕ್ ರೆಡಿ ಇದ್ದೀನಿ ಅಂತ. ಅವಾಗ ಮತ್ತೆ ಇನ್ನೊಂದು ಕಿಲೋಮೀಟರ್ನ ನೀವು ಓಡಿ. ಇದು ಮೊದಲನೇ ದಿನದ 1 ಕಿಲೋಮೀಟರ್ನ 2 ರೆಪಿಟೇಷನ್ ವರ್ಕೌಟ್ ಆಯ್ತು. ಇದಾದ್ಮೇಲೆ ನೀವು ನಾರ್ಮಲ್ ಆಗಿ ಜಾಗಿಂಗ್ ಮಾಡಿ, ಮತ್ತೆ ಚೆನ್ನಾಗಿ ಸ್ಟ್ರೆಚಿಂಗ್ ಮಾಡಿ, ಆಲ್ ಬಾಡಿ ಸ್ಟ್ರೆಚಿಂಗ್ ನ ಮಾಡ್ಕೊಂಡು ಅದಾದ್ಮೇಲೆ ರಿಲ್ಯಾಕ್ಸ್ ಮಾಡ್ಕೊಂಡು ನೀವು ಮನೆಗೆ ಹೋಗ್ಬೋದು. ಮತ್ತೆ ಈವ್ನಿಂಗ್ ನನ್ಗೆ ಮಾಡಕ್ಕಾಗೋದಿಲ್ಲ ಸರ್ ಅನ್ನೋರು, ನೀವು ವರ್ಕೌಟ್ ಎಲ್ಲ ಆದ್ಮೇಲೆ ಮತ್ತೆ 20 ಮಿನಿಟ್ಸ್ ಸ್ಲೋ ಜಾಗಿಂಗ್ ನ ಮಾಡಿ. ಜಾಗಿಂಗ್ ಮಾಡೋದ್ರಿಂದ ನಿಮ್ಗೆ ಏನು ಮಸಲ್ಸ್ ಎಲ್ಲ ಟೈಟ್ ಆಗಿರುತ್ತೆ, ನೀವು ಫಾಸ್ಟ್ ರನ್ನಿಂಗ್ ಮಾಡಿ, ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಜಾಗಿಂಗ್ ತುಂಬಾ ಇಂಪಾರ್ಟೆಂಟು. ಕೆಲವರು ಸಂಜೆ ಸರ್ ನಮ್ಗೆ ಸಂಜೆನೂ ಟೈಮ್ ಸಿಗುತ್ತೆ ಅನ್ನೋರು, ಸಂಜೆ ಕೂಡ ನೀವು 20 to 30 minutes slow running ನ ಮಾಡ್ಬೋದು. ಅದಾದ್ಮೇಲೆ ಸೆಕೆಂಡ್ ಡೇ ವರ್ಕೌಟ್ ಹೇಳ್ಕೊಡ್ತೀನಿ. ಡೇ 2 ಎರಡನೇ ದಿನದ ವರ್ಕೌಟ್ ಬಗ್ಗೆ ನಾನು ಹೇಳ್ತೀನಿ. ಪ್ರತಿದಿನ ಸ್ಟಾರ್ಟ್ ಮಾಡೋಕ್ ಮುಂಚೆ ವಾರ್ಮ್ ಅಪ್ ಮಾಡಿ, ವಾರ್ಮ್ ಅಪ್ ಮಾಡಿ ಅಂತ ನಾನು ಹೇಳೋದಿಲ್ಲ. ಇದು ಬೇಸಿಕ್, ಇದು ಬೇಸಿಕಲ್ ಅಷ್ಟೇ. ನೀವು ಯಾವುದೇ ವರ್ಕೌಟ್ ಮಾಡ್ಬೇಕಂದ್ರೂ ವಾರ್ಮ್ ಅಪ್ ಮಾಡ್ಲೇಬೇಕಾಗುತ್ತೆ. ಈಗ ಎರಡನೇ ದಿನದಲ್ಲಿ ನಾವು ವಾರ್ಮ್ ಅಪ್ ಮಾಡಿದ್ಮೇಲೆ ಸೆಟ್ ವರ್ಕೌಟ್ ನ ಮಾಡೋಣ. ಸೆಟ್ ವರ್ಕೌಟ್ ಅಂದ್ರೆ ಫಸ್ಟ್ 600 ಮೀಟರ್ ನ ಮಾಡೋಣ. 600 ಮೀಟರ್ ಆದ್ಮೇಲೆ 400 ಮೀಟರ್ ಮತ್ತೆ 200 ಮೀಟರ್. ಇದು 3 ವರ್ಕೌಟ್ ಆದ್ಮೇಲೆ ಇದನ್ನ 3 ರೆಪಿಟೇಷನ್ ನ 2 ಸೆಟ್ ಮಾಡೋಣ. 600 ಮೀಟರ್ನ ನೀವು 2 ನಿಮಿಷದಲ್ಲಿ ಓಡ್ಬೇಕಾಗುತ್ತೆ. 400 ಮೀಟರ್ನ 65 ಸೆಕೆಂಡ್ ಅಲ್ಲಿ ಓಡ್ಬೇಕಾಗುತ್ತೆ, ಅಂದ್ರೆ 1 ನಿಮಿಷ 5 ಸೆಕೆಂಡ್. 200 ಮೀಟರ್ನ ನೀವು 30 ಸೆಕೆಂಡ್ ಅಲ್ಲಿ ಓಡ್ಬೇಕಾಗುತ್ತೆ. ಈ ಒಂದೊಂದು ರನ್ನಿಂಗ್ ನ ಮಧ್ಯೆ ನಿಮ್ಗೆ ರೆಸ್ಟ್ ಬಂದ್ಬಿಟ್ಟು ನೀವು 5 ನಿಮಿಷ ತಗೋಬಹುದು. ಈಗ 600 ಮೀಟರ್ ಓಡಿದ್ರಿ ಅನ್ಕೊಳ್ಳಿ, ಅದಾದ್ಮೇಲೆ 5 ನಿಮಿಷ ರೆಸ್ಟ್ ಮಾಡಿ, ಅದಾದ್ಮೇಲೆ 400 ಮೀಟರ್ ಓಡಿ 65 ಸೆಕೆಂಡ್ಗೆ, 60ರಿಂದ 65 ಸೆಕೆಂಡ್ ಓಡಿ, ಅದಾದ್ಮೇಲೆ ಮತ್ತೆ 5 ನಿಮಿಷ ರೆಸ್ಟ್ ಮಾಡಿ, ಅದಾದ್ಮೇಲೆ 200 ಮೀಟರ್ ಮಾಡಿ. ಇಲ್ಲಿಗೆ ಒಂದು ಸೆಟ್ ಮುಗೀತು. ಒಂದ್ ಸೆಟ್ ಮುಗಿದ್ಮೇಲೆ ನೀವು ಕಂಪ್ಲೀಟ್ ಆಗಿ 15 ನಿಮಿಷ ರೆಸ್ಟ್ ತಗೊಳ್ಳಿ, ಫುಲ್ ರೆಸ್ಟ್ ತಗೊಳ್ಳಿ. ನಿಮ್ಗೆ 15 ಬೇಡ ಅಂದ್ರೆ 20 ತಗೊಂಡ್ರು ನೋ ಪ್ರಾಬ್ಲಮ್. ರೆಸ್ಟ್ ಆದ್ಮೇಲೆ ಮತ್ತೆ ನೀವು ಸೇಮ್ ಅದೇ ತರ 600 ಮೀಟರ್, 400 ಮೀಟರ್, 200 ಮೀಟರ್ ಮತ್ತೆ ಇದೆರಡು ಸೆಟ್ ಮಾಡ್ಕೊಂಡು ನೀವು ರಿಲ್ಯಾಕ್ಸ್ ಮಾಡ್ಕೊಂಡು ಸ್ಟ್ರೆಚಿಂಗ್ ಎಲ್ಲ ಮಾಡಿ. ಇದು 2 ದಿನದ ವರ್ಕೌಟ್ ಮುಗೀತು. ಮತ್ತೆ ಸಂಜೆ ನೀವು ಸೇಮ್ ಅದೇ ರೊಟೀನ್ ವಾರ್ಮ್ ಅಪ್, ಸ್ಟ್ರೆಚಿಂಗ್ ಇದೆಲ್ಲ ಮಾಡ್ಬೋದು. ಈಗ ಡೇ 3 ಮೂರನೇ ದಿನದ ವರ್ಕೌಟ್ ಸೇಮ್ ವಾರ್ಮ್ ಅಪ್ ಮಾಡಿ, ಅದಾದ್ಮೇಲೆ ಇವತ್ತು ಮೂರನೇ ದಿನದಲ್ಲಿ 200 ಮೀಟರ್ ರೆಪಿಟೇಷನ್ಸ್ ನ ಮಾಡೋಣ. ಬರೀ 200 ಮೀಟರ್ ಅಷ್ಟೇ ಓಡಬೇಕಾಗಿರೋದು. ನೀವು 10 ರೆಪಿಟೇಷನ್ಸ್ ನ ಓಡಿ 200 ಮೀಟರ್ದು. ಆ ಟೈಮಿಂಗ್ ಬಂದ್ಬಿಟ್ಟು 30 ಸೆಕೆಂಡ್ ಅಲ್ಲಿ ಓಡೋಕ್ ಟ್ರೈ ಮಾಡಿ. 28ರಿಂದ 30 ಸೆಕೆಂಡ್ಗೆ ಓಡಿ 200 ಮೀಟರ್ನ. ನಿಮ್ಗೆ ಒಂದೊಂದು ರೆಪಿಟೇಷನ್ ಮಧ್ಯೆ ನಿಮ್ಗೆ ಎಷ್ಟು 2 ನಿಮಿಷ, 2.5 ನಿಮಿಷ ರೆಸ್ಟ್ ತಗೊಳ್ಳಿ. 2ರಿಂದ 2.5 ನಿಮಿಷ ರೆಸ್ಟ್ ತಗೊಳ್ಳಿ. ನಿಮ್ ಬಾಡಿ ರಿಕವರಿ ಆಯ್ತು ಅಂತ ನಿಮ್ಗೆ ಫೀಲ್ ಆಗುತ್ತೆ, ಅವಾಗ ನೆಕ್ಸ್ಟ್ ರೆಪಿಟೇಷನ್ ಸ್ಟಾರ್ಟ್ ಮಾಡಿ. ಇದೇ ರೀತಿ 200 ಮೀಟರ್ದು 10 ರೆಪಿಟೇಷನ್ ಮಾಡಿ. ನಾನು ಹೇಳಿದ ಟೈಮ್ ಪ್ರಕಾರ 30 ಸೆಕೆಂಡ್ ಟೈಮಿಂಗ್ ಇರಲಿ. ಜಾಸ್ತಿ ಟೈಮಿಂಗ್ ಕಡಿಮೆನೂ ಮಾಡಬೇಡಿ, ಜಾಸ್ತಿನೂ ಮಾಡಬೇಡಿ. 30 ಸೆಕೆಂಡಲ್ಲಿ ಮಾಡಿ ಸಾಕು. 2.5 ನಿಮಿಷ ರೆಸ್ಟ್ನ ಮಾಡಿ. ಇದಾದ್ಮೇಲೆ ವಾರ್ಮ್ ಅಪ್ ಎಲ್ಲ ಮಾಡಿ ಸಂಜೆ ಟೈಮು. ಮತ್ತೆ ಡೇ 4ರಲ್ಲಿ ನಿಮಗೆ 400 ಮೀಟರ್ನ ಓಡಬೇಕಾಗುತ್ತೆ. 400 ಮೀಟರ್ದು 5 ರೆಪಿಟೇಷನ್ ಮಾಡಿ ಸಾಕು, ಜಾಸ್ತಿನೂ ಮಾಡಬಾರ್ದು, ಲೋಡ್ ಆಗುತ್ತೆ. 4ರಿಂದ 5 ರೆಪಿಟೇಷನ್ ಮಾಡಿದ್ರು ಸಾಕು. ಟೈಮ್ ಬಂದ್ಬಿಟ್ಟು ನಿಮಗೆ 60ರಿಂದ 65 ಸೆಕೆಂಡ್ ಒಳಗಡೆ ಇರಲಿ. ರೆಸ್ಟ್ ಬಂದ್ಬಿಟ್ಟು 400 ಒಂದೊಂದು ರೆಪಿಟೇಷನ್ ಮಧ್ಯೆ 3 ನಿಮಿಷ ರೆಸ್ಟ್ ಕೊಟ್ಟರೆ ಸಾಕು. ಮತ್ತೆ ಅದಾದ್ಮೇಲೆ ನೀವು ಕೂಲ್ ಡೌನ್ ಎಲ್ಲ ಮಾಡ್ಕೊಂಡು ಸ್ಟ್ರೆಚಿಂಗ್ ಎಲ್ಲ ಮಾಡ್ಬೋದು. ಮತ್ತೆ ಈವ್ನಿಂಗ್ ಟೈಮ್ ಸಿಕ್ಕಿದ್ರು ವಾರ್ಮ್ ಅಪ್ ಎಲ್ಲ ಮಾಡ್ಬೋದು. ಇದಾದ್ಮೇಲೆ ಡೇ 5 ಐದನೇ ದಿನ ನೀವು ತುಂಬಾ ಶಾರ್ಟ್ ರನ್ನಿಂಗ್ ಇದು 150 ಮೀಟರ್ನ ಸ್ಪ್ರಿಂಟ್ ಮಾಡಬೇಕಾಗುತ್ತೆ. 10 ಸ್ಪ್ರಿಂಟ್ನ ಮಾಡಬೇಕಾಗುತ್ತೆ. ಟೈಮಿಂಗ್ ಬಂದ್ಬಿಟ್ಟು 20ರಿಂದ 22 ಸೆಕೆಂಡ್ ನೀವು ತಗೊಳ್ಳಿ 150 ಮೀಟರ್ ಓಡೋದಕ್ಕೆ. ರೆಸ್ಟ್ ಬಂದ್ಬಿಟ್ಟು ನಿಮಗೆ 3 ನಿಮಿಷನೂ ತಗೋಬಹುದು, 2 ನಿಮಿಷನೂ ತಗೋಬಹುದು. ನಿಮ್ಮ ಬಾಡಿ ಹೇಗೆ ರಿಕವರಿ ಮಾಡ್ಕೋತಾ ಇದೆ, ನೆಕ್ಸ್ಟ್ ನಾನು ಓಡಕ್ ರೆಡಿ ಅಂತ ನಿಮಗೆ ಫೀಲ್ ಆಗ್ತಾ ಇದೆ, ಅವಾಗ ನೀವು ಓಡ್ಬೋದು. 8ರಿಂದ 10 ರೆಪಿಟೇಷನ್ ಮಾಡಿದ್ರೆ ಸಾಕು. ಯಾಕೆಂದ್ರೆ ನೀವು ನಿಮ್ಗೆ ಇಂಡೂರೆನ್ಸ್ ಇರುತ್ತೆ, ಆದ್ರೆ ಸ್ಪೀಡ್ ಇರೋದಿಲ್ಲ. ನಾವು 1600 ಮೀಟರ್ ಓಡ್ಬೇಕಂದ್ರೆ ಸ್ಪೀಡ್ ಇಂಡೂರೆನ್ಸ್ ರೇಸ್ ಅಂತ ಹೇಳ್ತೀವಿ 1600 ಮೀಟರ್ನ. ಈ ಸ್ಪೀಡ್ ಇಂಡೂರೆನ್ಸ್ ರೇಸ್ನ ಓಡೋದಕ್ಕೆ ನಿಮ್ಮ ಹತ್ರ ಇಂಡೂರೆನ್ಸ್ ಇರುತ್ತೆ, ಸ್ಪೀಡ್ ಇರೋದಿಲ್ಲ. ಹಾಗಾಗಿ ನಾನು ಈ ವರ್ಕೌಟ್ನ ಹೇಳ್ತಾ ಇದ್ದೀನಿ. ಈ ಸ್ಪೀಡ್ ವರ್ಕೌಟ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಗೆ ಆರಾಮಾಗಿ 5 ನಿಮಿಷ 30 ಸೆಕೆಂಡ್ ಒಳಗಡೆ ಆರಾಮಾಗಿ ನೀವು ಕಂಪ್ಲೀಟ್ ಮಾಡ್ಬೋದು. 150 ಮೀಟರ್ ಆಯ್ತು. ಇವಾಗ ಇನ್ನೂ ಶಾರ್ಟ್ಸ್ ಬರೋಣ. ಡೇ 6 ಅಲ್ಲಿ 100 ಮೀಟರ್ ಓಡೋಣ. 8 ರೆಪಿಟೇಷನ್ ಓಡಿದ್ರೆ ಸಾಕು. ಟೈಮ್ ಬಂದ್ಬಿಟ್ಟು ನಿಮ್ಗೆ 15ರಿಂದ 16 ಸೆಕೆಂಡು, 15ರಿಂದ 16 ಸೆಕೆಂಡಲ್ಲಿ ಓಡ್ಬೋದು. ಇದು ಕೂಡ ರೆಸ್ಟ್ ನಿಮ್ಗೆ 2 ನಿಮಿಷ, 1.5 ನಿಮಿಷ ತಗೋಬೋದು. ನಿಮ್ಮ ಬಾಡಿ ಹೇಗೆ ರಿಕವರಿ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಸಂಜೆ ಟೈಮ್ ವಾರ್ಮ್ ಅಪ್ ಮಾಡಿ. ಮತ್ತೆ ಇದಾದ್ಮೇಲೆ ಡೇ 7 ಲಾಸ್ಟ್ ಡೇ ಬಂದ್ಬಿಟ್ಟು ನಿಮ್ಗೆ ಒಂದು ಆಲ್ ಔಟ್ ರೇಸ್ನ ಓಡಿ, 1600 ಮೀಟರ್ನ ಆಲ್ ಔಟ್ ರೇಸ್ನ ಓಡ್ಬಿಟ್ಟು ಟೈಮಿಂಗ್ನ ಚೆಕ್ ಮಾಡಿ ಎಷ್ಟು ಬರ್ತಾ ಇದೆ ನನ್ನ ಟೈಮಿಂಗ್ ಅಂತ. ಪ್ರತಿದಿನ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿದಿನ ಪ್ರತಿ ವಾರ 3 ದಿನಕ್ಕೊಂದ್ಸಲ ಟೈಮಿಂಗ್ ನ ಚೆಕ್ ಮಾಡ್ತಾರೆ. 1600 ಮೀಟರ್ ಇವತ್ತು ಇಂಪ್ರೂವ್ ಆಯ್ತಾ, ಇವತ್ತು ಇಂಪ್ರೂವ್ ಆಯ್ತಾ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಅದು ತಪ್ಪು. ಅದನ್ನ ಮಾಡೋದ್ರಿಂದ ನೀವು ಡಿಮೋಟಿವೇಟ್ ಆಗ್ತೀರಾ. ಟೈಮಿಂಗ್ ನ ಯಾವತ್ತೂ ಚೆಕ್ ಮಾಡಬೇಡಿ. ನೀವು 6 ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ 2 ತಿಂಗಳು 3 ತಿಂಗಳು ಒಂದ್ಸಲ ಮಾಡಿದ್ರೆ ಸಾಕು. ಟೈಮಿಂಗ್ ನ ಪ್ರತಿ ತಿಂಗಳು ಪ್ರತಿ ವಾರ ಚೆಕ್ ಮಾಡೋದ್ರಿಂದ ಏನು ಯೂಸ್ ಇಲ್ಲ, ಡಿಮೋಟಿವೇಟ್ ಆಗ್ತೀರಾ. ಅದ್ರ ಬದಲು ನೀವು ಪ್ರಾಕ್ಟೀಸ್, ರೆಪಿಟೇಷನ್ಸ್ ಮೇಲೆ, ಎಂಡೂರೆನ್ಸ್ ಮೇಲೆ, ಸ್ಪೀಡ್ ಮೇಲೆ ಮತ್ತೆ ಡಯಟ್ ಮೇಲೆ ನೀವು ಫೋಕಸ್ ಮಾಡಿ. ಆಲ್ ಔಟ್ ರೇಸ್ ಅಂತ ಅಂದ್ರೆ ನಮ್ಮ ಬಾಡಿಯಲ್ಲಿ ಎಷ್ಟು ಎನರ್ಜಿ ಇದೆ ಎಲ್ಲದನ್ನು ನಾವು ಯೂಸ್ ಮಾಡ್ಕೊಂಡು ಓಡೋದೇ ಆಲ್ ಔಟ್ ರೇಸು. ಅದಾದ್ಮೇಲೆ ನಮ್ಮ ಹತ್ರ ನಡೆಯೋಕ್ಕೂ ಶಕ್ತಿ ಇಲ್ಲ ಅಂತ ಹೇಳ್ತೀವಲ್ಲ, ಅದನ್ನ ಆಲ್ ಔಟ್ ಅಂತೀವಿ. ಎಲ್ಲ ಎನರ್ಜಿನ ಸೇರಿಸಿ ನಾವು ಏನು ರ್ಯಾಲಿಯಲ್ಲಿ ಓಡ್ತೀವಿ ಅದೇ ತರ ನೀವು ಒಂದು ಆಲ್ ಔಟ್ ರೇಸ್ ನ ಓಡಿ ಟೈಮಿಂಗ್ ನ ಚೆಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇನ್ನು 2 ದಿನ ರ್ಯಾಲಿ ಇದೆ ಅನ್ನೋವಾಗ್ಲೇ ನೀವು ಬಿಟ್ಬಿಡಿ ವರ್ಕೌಟ್ ಎಲ್ಲ ಮಾಡೋದನ್ನ. ಜಸ್ಟ್ ವಾರ್ಮ್ ಅಪ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಸಂಜೆ ವಾರ್ಮ್ ಅಪ್ ಮಾಡ್ಕೊಂಡು ಸ್ಟ್ರೆಚಿಂಗ್ ಮಾಡ್ಕೊಂಡು ಚೆನ್ನಾಗಿ ನೀರ್ ಕುಡಿತಾ ಇರಿ, ಡಯಟ್ ನ ಒಳ್ಳೆ ಡಯಟ್ ನ ತಗೋತಾ ಇರಿ. ಮತ್ತೆ ರ್ಯಾಲಿ ನಾಳೆ ಇದೆ ಅಂದ್ಬಿಟ್ಟು ಇವತ್ತೆಲ್ಲ ಸ್ಪೀಡ್ ವರ್ಕೌಟ್ ಮಾಡಕ್ ಹೋಗ್ಬೇಡಿ, ಇದು ತುಂಬಾ ಇಂಪಾರ್ಟೆಂಟ್. ರ್ಯಾಲಿಗಿಂತ 2 ದಿನ ಮುಂಚೆ ನೀವು ಫುಲ್ ರೆಸ್ಟ್ ಕೊಡಿ, 100% ರೆಸ್ಟ್ ಕೊಡಿ ನಿಮ್ ಬಾಡಿಗೆ. ನೀವು ಗಾಳಿಯಲ್ಲಿ ತೇಲಾಡ್ತಾ ಇದೀನಿ ಅನ್ಸ್ಬೇಕು ನಿಮ್ಗೆ, ಆ ರೀತಿ ರೆಸ್ಟ್ ನ ಕೊಡಿ. ಇದೆಲ್ಲ ನಾನು ಅಥ್ಲೆಟಿಕ್ಸ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ನಾನು ಬೇರೆ ಎಲ್ಲ ಆ ಕಡೆ ಈ ಕಡೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ವಿಡಿಯೋ ಮಾಡ್ತಾ ಇರೋದಲ್ಲ. ನಾನು CRPF ಅಲ್ಲಿ 15 ವರ್ಷ ಅಥ್ಲೆಟಿಕ್ಸ್ ಅಲ್ಲಿ ಇದೇ ಇವೆಂಟ್ ಅಲ್ಲಿ ಇದೆ. 800 ಮೀಟರ್ ಮತ್ತೆ 1500 ಮೀಟರ್ ಕ್ರಾಸ್ ಕಂಟ್ರಿ ಎಲ್ಲ ಓಡಿದೀನಿ. ಹಾಗಾಗಿ ನನಗೆ 15 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸ್ ನ ನಿಮ್ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳಿದ ಟಿಪ್ಸ್ ನೆಲ್ಲ ಫಾಲೋ ಮಾಡಿ. ನೀವು ಯಾರ್ಯಾರು TA ರ್ಯಾಲಿಗೆ ಹೋಗ್ತಾ ಇದ್ದೀರಾ ಅವರು ಚೆನ್ನಾಗಿ ಮಾಡಿ. All the best. Jai Hind. Take care.